ganagapura dattatreya ದೇಗುಲ. ಈ ಕ್ಷೇತ್ರದ ವಿಶೇಷತೆ ಎಂದರೆ ಭಕ್ತರ ಜೊತೆಗೆ ಭೂತ ಪ್ರೇತ ಪೀಡಿತರು ಇಲ್ಲಿಗೆ ಆಗಮಿಸುತ್ತಾರೆ. ಈ ದೃಶ್ಯವಂತೂ ಸಾಮಾನ್ಯ ಭಕ್ತರ ಎದೆ ಜಲ್ ಎನ್ನುವಂತೆ ಮಾಡುತ್ತದೆ. ಕೈ ಎತ್ತಿ ಮುಗಿಯುತ್ತಲೇ ಒಳ ಪ್ರವೇಶಿಸುವ ಭಕ್ತರ ದಂಡು, ದರ್ಶನ ಪಡೆಯುತ್ತಲೇ ಭಾವುಕರಾಗುವ ಭಕ್ತಗಣ, ಇನ್ನೊಂದೆಡೆ ತೂಗಿದ ತೊಟ್ಟಿಲಿಗೆ ಹೂವು ಎಸೆದು ಸಂಭ್ರಮಿಸುತ್ತಿರೋ ಜನರು, ಭೂತ ಪ್ರೇತ ಉಚ್ಚಾಟನೆಯ ಅಚ್ಚರಿ. ಹೌದು, ಇದೆಲ್ಲವೂ ಕಂಡುಬರುವುದು ಎಲ್ಲಿ ಅಂತೀರಾ? ಹೇಳ್ತೀವಿ ನೋಡಿ. ಇದು ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ ಗಾಣಗಾಪುರದ ದತ್ತಾತ್ರೇಯ ದೇಗುಲ. ಹತ್ತು ಹಲವು ವಿಶೇಷತೆ ಪವಾಡಗಳಿಗೆ ಈ ದೇಗುಲ ಹೆಸರುವಾಸಿ. ಹಾಗಾಗಿ ಸದಾ ಭಕ್ತರಿಂದ ಗಿಜಿಗಿಡುವ ಈ ದೇಗುಲಕ್ಕೆ ಇಷ್ಟಾರ್ಥ ಈಡೇರಿಕೆಯ ಪುಣ್ಯತಾಣ ಅನ್ನೋ ಪ್ರತೀತಿ ಇದೆ. ಹೀಗಾಗಿಯೇ ನೋಡಿ, ಕರ್ನಾಟಕ ಒಂದೇ ಅಲ್ಲ, ಹಲವು ರಾಜ್ಯಗಳಿಂದಲೂ ಭಕ್ತರು ಆಗಮಿಸುತ್ತಾರೆ. ಅಷ್ಟೇ ಅಲ್ಲ, ದತ್ತಾತ್ರೇಯ ಸ್ವಾಮಿಗೆ ವರ್ಷಕ್ಕೆ 2 ಬಾರಿ ಉತ್ಸವ ನಡೆಯುತ್ತೆ ಅನ್ನೋದು ಇನ್ನೊಂದು ವಿಶೇಷ. ಈ ವಿಡಿಯೋವನ್ನು ಮುಂದುವರಿಸುವ ಮುಂಚೆ ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. 700 ವರ್ಷಗಳ ಇತಿಹಾಸ ಇದೆ ಈ ಗಾಣಗಾಪುರದ ದತ್ತಾತ್ರೇಯ ದೇಗುಲಕ್ಕೆ. ಈ ದೇವಸ್ಥಾನದ ಇತಿಹಾಸ ಹಿಡಿದು ಹೊರಟರೆ 700 ವರ್ಷಗಳ ಹಿಂದೆ ಹೋಗ್ಬಿಡ್ತೀವಿ. ಆ ಕಾಲಕ್ಕೆ ಇಲ್ಲಿಗೆ ಆಗಮಿಸಿದ ದತ್ತಾತ್ರೇಯರು ಈಗಲೂ ಪಾದುಕೆಯಲ್ಲಿ ಗುಪ್ತವಾಗಿದ್ದಾರೆ ಅನ್ನೋ ನಂಬಿಕೆ ಇದೆ. ಹೀಗಾಗಿಯೇ ಈ ಮಂದಿರದಲ್ಲಿ ಪಾದುಕೆ ಪೂಜೆಗೆ ಎಲ್ಲಿಲ್ಲದ ಮಹತ್ವ. ದತ್ತ ಪಾದುಕೆ ದರ್ಶನಕ್ಕಾಗಿಯೇ ದೇಶದ ಮೂಲೆ ಮೂಲೆಗಳಿಂದ ಜನಸಾಗರ ಹರಿದು ಬರುತ್ತದೆ. ಮಕ್ಕಳಾಗದವರಿಗೆ ಮಕ್ಕಳಾಗುತ್ತೆ. ಈ ಪವಿತ್ರ ಸನ್ನಿಧಿಯಲ್ಲಿ ವರ್ಷಕ್ಕೆ 2 ಬಾರಿ ಉತ್ಸವಗಳು ನಡೆಯುತ್ತೆ. ದತ್ತಾತ್ರೇಯ ಜಯಂತಿ ದಿನ ಒಮ್ಮೆ ಉತ್ಸವ ನಡೆದರೆ ಮತ್ತೊಮ್ಮೆ ಜಾತ್ರಾ ಮಹೋತ್ಸವ ನಡೆಯುತ್ತೆ. ಜಯಂತಿ ಉತ್ಸವ ದಿನವಂತೂ ಸರ್ವಾಲಂಕಾರ ಭೂಷಿತ ತೊಟ್ಟಿಲು ತೂಗಿ ಬಿಡಲಾಗುತ್ತದೆ. ಎತ್ತರದಲ್ಲಿರುವ ಆ ತೊಟ್ಟಿಲಿಗೆ ಕ್ಷೇತ್ರಕ್ಕೆ ಬಂದ ಭಕ್ತರು ಹೂಮಳೆಗೆರೆದು ಸಂಭ್ರಮಿಸುತ್ತಾರೆ. ಹೀಗೆ ಮಾಡೋದ್ರಿಂದ ಮಕ್ಕಳಾಗದವರಿಗೆ ಮಕ್ಕಳಾಗುತ್ತೆ ಅನ್ನೋ ನಂಬಿಕೆ ಇದೆ. ಎದೆ ಜಲ್ ಅನಿಸುವ ದೃಶ್ಯಗಳು. ಇನ್ನು ಈ ಕ್ಷೇತ್ರದ ಇನ್ನೊಂದು ವಿಶೇಷ ಎಂದರೆ ಭಕ್ತರ ಜೊತೆಗೆ ಭೂತ ಪ್ರೇತ ಪೀಡಿತರು ಇಲ್ಲಿಗೆ ಆಗಮಿಸುತ್ತಾರೆ. ನೋಡಲು ತುಸು ಭಯಾನಕವಾಗಿ ಕಾಣುವ ಈ ದೃಶ್ಯವಂತೂ ಸಾಮಾನ್ಯ ಭಕ್ತರ ಎದೆ ಜಲ್ ಎನ್ನುವಂತೆ ಮಾಡುತ್ತದೆ. ಕಂಬಗಳನ್ನೇರಿ ಮಾಡುವ ಚಿತ್ರ ವಿಚಿತ್ರ ವರ್ತನೆಗಳು ತುಸು ಭಯ ಹುಟ್ಟಿಸುತ್ತೆ. ಇದು ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧಿ ಪಡೆದಿರುವ ಶ್ರೀ ದತ್ತನ ಕ್ಷೇತ್ರದಲ್ಲಿ ಬಾಲದತ್ತ ಮಗುವಿಗೆ ಕಾಕಡಾರತಿ, ಮಹಾನ್ಯಾಸ, ಹಾಲಿನ ಅಭಿಷೇಕ ಹಾಗೂ ವಿಶೇಷ ಪೂಜಾ ಕಾರ್ಯಕ್ರಮಗಳು ನಡೆಯುತ್ತವೆ. ಈ ದೇವಸ್ಥಾನದಲ್ಲಿರುವ ನಿರ್ಗುಣ ಪಾದಿಕೆಗೆ ಪಾದಪೂಜೆ ಹಾಗೂ ಮಹಾಮಂಗಳಾರತಿ ನಡೆಯುತ್ತೆ. ಅನ್ನ ಸಂತರ್ಪಣೆ, ಪಲ್ಲಕ್ಕಿ ಸೇವೆ ಹಾಗೂ ರಥೋತ್ಸವ, ಅಭಿಷೇಕ ಕಾರ್ಯಕ್ರಮಗಳಲ್ಲಿ ಶ್ರದ್ಧಾಭಕ್ತಿಯಿಂದ ಭಕ್ತರು ಪಾಲ್ಗೊಳ್ತಾರೆ. ಈ ವಿಶೇಷ ದೇಗುಲದ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಈ ವಿಡಿಯೋಗೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.